ಏನ್ ಸರ್, ಜಿಮ್ ಮುಗಿಸ್ಕೊಂಡ್ ಬಂದ್ಮೇಲೆ ಒಂದ್ 20 ಮೊಟ್ಟೆ ತಿನ್ನಪ್ಪ ಅನ್ನೋ ತರ 40 ಟ್ರಕ್ಕು, 40 ಏನ್ ಸರ್ 40ಎಲ್ಲ ಇಷ್ಟು ಒಂದು ಚಿಕ್ಕ ನಂಬರ್ ತರ ಹೇಳ್ತಾ ಇದ್ದೀರಲ್ಲ ಸರ್?
ಇಲ್ಲ, ಅದು ಆ ರೀತಿ ಇದೆ.
ಆ ರೀತಿ ಇದೆ ಸಿನಿಮಾ.
ಇಲ್ಲಿವರೆಗೂ ಏನು ಟೀಸರ್ ಮತ್ತೆ ಟ್ರೈಲರ್ ಏನ್ ನೋಡಿದೀವಲ್ಲ, ಅದಲ್ಲ ಸಿನಿಮಾ.
ಅದೇ, ಅದು ಟ್ರೈಲರೇ ಅದು.
ಪಿಕ್ಚರ್ ಅಭಿ ಬಾಕಿ.
ಬಾಕಿ.
ಖಂಡಿತವಾಗ್ಲೂ ಆ ಲಾಸ್ಟ್ ಸೀಕ್ವೆನ್ಸ್ 20 ನಿಮಿಷ ಇದೆಲ್ಲ ಮರೆತು ಆ ಸೀಕ್ವೆನ್ಸ್ ಹೊರಗಡೆ ಎದ್ದು ಬರ್ಬೇಕಾದ್ರೆ ಜ್ಞಾಪಕ ಇರುತ್ತೆ ಮೇಡಮ್. ಅಂದ್ರೆ ಅದಕ್ಕೆ ಆ ಫೈಟ್ ಮಾಸ್ಟರ್ಗಳು ನನ್ನ ಜೊತೆ ನನಗೆ ನಿಂತಂತ ಬೆನ್ನೆಲುಬಾಗಿ ನಿಂತಿದ್ದು.
ಸೂಪರ್.
ಇದಾದ್ಮೇಲೆ ಎಡಿಟರ್ ಪ್ರಕಾಶ್ ಒಂದು 3 ವರ್ಷ ಪ್ರತಿದಿನ ಡೇ ಅಂಡ್ ನೈಟ್ ನನ್ನ ಜೊತೆಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಅಂದ್ರೆ ನಾನು ಯಾವಾಗಲೇ, ಅಂದ್ರೆ ನಾನು ಲೇಟಾಗಿ ಬಂದ್ರು, ನಾನು ಎಲ್ಲೋ ನಾನು ಬರ್ತಾ ಇದ್ದೀನಿ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂದ್ರೂ ನೈಟು, ಮಿಡ್ ನೈಟು ಪೂರ್ತಿ ನನ್ನ ಜೊತೆಗೆ ಅಷ್ಟು ದಿನ ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳದೆ ಈ ಸಿನಿಮಾನ ಎಡಿಟ್ ಮಾಡಿರುವಂತ ನಾವು, ಅವನ ಜೊತೆಗೆ ಅವನ ಅಸಿಸ್ಟೆಂಟ್ಸ್ಗಳು ಒಂದು ನಾಲ್ಕೈದು ಜನ ಇದರಲ್ಲಿ ಯಾವುದು ಆನ್ಲೈನ್ ಎಡಿಟರ್ಸ್ ಕೆಲಸ ಮಾಡಿದ್ದಾರೆ, ಮತ್ತೆ ಗ್ರಾಫಿಕ್ ಇದರಲ್ಲಿ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ, ಅವ್ರನ್ನೂ ನೆನಪಿಸ್ಕೋಬೇಕು ನಾವು. ಅದಾದ್ಮೇಲೆ ಕ್ಯಾಮ್ರಾ ಡಿಪಾರ್ಟ್ಮೆಂಟು, ಸತ್ಯ ಹೆಗ್ಡೆ ನನ್ನ ಕ್ಯಾಮ್ರಾಮ್ಯಾನ್, ಅಂಬಾರಿಲು ಅವರೇ ಕ್ಯಾಮ್ರಾಮ್ಯಾನ್. ಅದಾದ್ಮೇಲೆ ರಾಟೆ ಮಾಡಿದ್ರು, ಮಧ್ಯ ಅದ್ದೂರಿಗೆ ಬೇರೆಯವರಿದ್ರು, ರಾಟೆ ಮಾಡಿದ್ರು. ರಾಟೆ ಆದ್ಮೇಲೆ ಐರಾವತ ಮತ್ತೆ ಕಿಸ್ಗೆ ಬೇರೆಯವರಿದ್ರು. ತಿರ್ಗಾ ಇವಾಗ ಯಾರು ಮತ್ತೆ ಸತ್ಯ ಹೆಗ್ಡೆ ಬಂದಿದ್ದಾರೆ. ಅವ್ರ ಜೊತೆಗೆ ಒಂದ್ ನಾಲ್ಕೈದು ಜನ ಕೆಲಸ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅವ್ರ ಜೊತೆಗೆ ಅಸಿಸ್ಟೆಂಟ್ಸ್ಗಳು ಅಷ್ಟೊಂದು ಬೇಕಾಗಿತ್ತು. ನಮ್ದು ಒಂದು 240 ದಿನ ಶೂಟಿಂಗ್ ಮಾಡಿದ್ರಿಂದ ಸ್ವಾಮಿ ಕೆಲಸ ಮಾಡಿದಾನೆ, ಗಿರೀಶ್ ಕೆಲಸ ಮಾಡಿದಾನೆ, ಸಂಕೇತ್ ಕೆಲಸ ಮಾಡಿದಾನೆ, ಇನ್ನೊಂದಿಬ್ರು ಮೂರ್ ಜನ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅಂದ್ರೆ ನಾನು ಏನ್ ಹೇಳಕ್ ಬಂದೆ ಅಂತಂದ್ರೆ, ಆಮೇಲೆ ಸಾಂಗ್ ಅಂತ ಬಂದ್ರೆ ಮಾಸ್ಟರ್ ಮುರಳಿ ಮಾಸ್ಟರು, ಬನ್ನಿ ಮಾಸ್ಟರ್. ಆ ಮಾಸ್ಟರ್ದೇನು ಅಂತಂದ್ರೆ, ಈ ಸಾಂಗ್ ಇವಾಗ ನೋಡಿದ್ವಲ್ಲ, ಈ ಸಾಂಗ್ನ ಮಾಡ್ಬೇಕಾದ್ರೆ ನಿಜವಾಗ್ಲೂ ಇದು ಅವ್ರು ಹೇಳಿದ್ದು 17 ದಿನ ನಾವು ಶೂಟ್ ಮಾಡಿದ್ವಿ ಅಂತ ಅನ್ಬಿಟ್ಟು, 17 ದಿನ ಶೂಟ್ ಮಾಡಕ್ಕೆ ಒಂದು 4 ತಿಂಗಳು ಪ್ರಿಪ್ರೇಷನ್ ಇದೆ. 4 ತಿಂಗಳು ಪ್ರಿಪ್ರೇಷನ್ ಇತ್ತು. ಏನಂತಂದ್ರೆ ಅದರಲ್ಲಿ ಡ್ಯಾನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಥೆನ ಹೇಳ್ಬೇಕಾಗಿತ್ತು, ಒಂದು ಕ್ಯಾರೆಕ್ಟರ್ನ ಪ್ರೆಸೆಂಟೇಷನ್ ಮಾಡ್ಬೇಕಾಗಿತ್ತು.
ಪ್ರೆಸೆಂಟ್ ಮಾಡ್ಬೇಕು.
ಈ ಕ್ಯಾರೆಕ್ಟರ್ ಈ ರೀತಿ ಇರುತ್ತೆ ಅಂತ ಪ್ರತಿಯೊಂದು ಸಾಲು ಕತೆ ಹೇಳುವಂಥದ್ದು. ಈ ಡ್ಯಾನ್ಸ್ ಜೊತೆಗೆ ಆಕ್ಷನ್ ಸೀಕ್ವೆನ್ಸ್ಗಳಿತ್ತು. ಅದಕ್ಕೂ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ರವಿವರ್ಮ ಮಾಸ್ಟರ್. ಯಾಕೆಂದ್ರೆ ಪ್ರತಿಯೊಂದು ಲೈನು ಕೊಟೇಶನ್, ಏನ್ ಸರ್ ಇದು, ನೀವ್ ಹಿಂಗ್ ಬರ್ದಿದ್ದೀರಾ ಸಾಂಗು, ಈ ಲೈನ್ಗೆ ಏನ್ ಸರ್ ತೆಗಿಯೋದು ಅಂತ. ಅದ್ರ ಜೊತೆಗೆ ಆ ಕಾಸ್ಟ್ಯೂಮ್ ಪ್ಲಾನ್ ಮಾಡ್ಬೇಕಾದ್ರೆ ಧ್ರುವಂದು ಆ ಬೈಸಿಪ್ಪು ಇಂಡಿಯನ್ ಇದೆಲ್ಲ ಕಾಣ್ಬೇಕಂತ ಸ್ಲೀವ್ಲೆಸ್ ಕಾಸ್ಟ್ಯೂಮ್ ಮಾಡಕ್ಕೆ ಕಾಸ್ಟ್ಯೂಮರ್ಗಂತೂ ತುಂಬಾ ಹಿಂಸೆ ಕೊಟ್ಟಿದ್ದೀನಿ ಚೇತನ್ಗೆ. ಅವನಂತೂ ಡೈಲಿ ಬೈಕೊಂಡು ಹೋಗೋನು. ಒಂದ್ಸರಿ ಒಂದ್ 800 ಕಾಸ್ಟ್ಯೂಮ್ ಮಾಡಿ ಅದ್ಯಾವುದೋ ಕಲ್ಲರ್ ಎಲ್ಲ ಹೊರಟೋಯ್ತು ಮಳೆ ಬಂದು ಅಂತಂದ್ಬಿಟ್ಟು ಆ 800 ಕಾಸ್ಟ್ಯೂಮು ಕ್ಯಾನ್ಸಲ್ ಆಗಿ ಒಂದೇ ನೈಟಲ್ಲಿ ಅವನು ಹೊಲ್ಕೊಟ್ಟ ನಮಗೆ ಇನ್ನೊಂದು ಕಾಸ್ಟ್ಯೂಮು. ಅಂದ್ರೆ ಆ ಸಾಂಗು ತುಂಬಾ ಈಸಿಯಾಗಿ ಆಗಿದ್ದಲ್ಲ. ಬರ್ದಿದ್ದು 3 ದಿನ ಮೇಡಮ್ ನಾನು, ಅದಕ್ಕೆ ಪ್ರಿಪ್ರೇಷನ್ ಮಾಡೋದು 4 ತಿಂಗಳು, ಮತ್ತೆ ತೆಗೆದಿದ್ದು 17 ದಿನ. ಅಂದ್ರೆ ಡ್ಯಾನ್ಸ್ ಅಂತ ಬಂದಾಗ. ಇದಾದ್ಮೇಲೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.